So guys, welcome back with another videos. Date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ಅದು ಕೂಡ ಟಾಸ್ಕ್ ರಿಲೇಟೆಡ್ ಇದೆ. ಆ್ಯಂಡ್ ಇದರಲ್ಲಿ ಒಂದಿಷ್ಟು ಮನಸ್ತಾಪಗಳು ಕೂಡ ಇರುವಂಥದ್ದು. ಪ್ರೋಮೋ ನೋಡ್ಕೊಂಡು ಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಚೆಂಡು ಅಡೆತಡೆಗಳನ್ನು ದಾಟಿ ಅಲ್ಲಿರುವ ಬುಟ್ಟಿಗೆ ಬೀಳಿಸಬೇಕು.
ಚೆನ್ನಾಗಿದೆ ಹನುಮಂತಣ್ಣ, ಜಸ್ಟ್ ಮಿಸ್.
ಆಕಾಶ ನೀನ್ ಆಗ್ತಿಲ್ಲ. ನೀನ್ ಏನಕ್ಕೋ ಹಿಂಗ್ ಮಕರ್ ಮಾಡ್ತಿದ್ಯಾ?
ಅಯ್ಯೋ
ನಾನು ಆಡ್ತೀನೋ ಸಾಯ್ತೀನೋ, ದಯವಿಟ್ಟು ಈ ಕಡೆ ತಿರುಗಿ. ನೀವು ಮಾಡೋ ಮಿಸ್ಟೇಕ್ಗಳಿಗೆ ನನಗೆ ಬಹಳಷ್ಟು ಬ್ಲೇಮ್ಗಳು ಬಂದಿದೆ. ಪ್ರತಿ ಸತಿ ಇದನ್ನೇ ಮಾಡ್ತೀರಾ?
ಏನು ಗುರು,
ಹೋಯ್ತು ಕಮ್ಮಿ.
ನೋ, ಒಳಗ್ ಬರೋ ಹಾಗಿಲ್ಲ ಪ್ಲೀಸ್.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಪಾಪ ಗುರು ಮಂಜಣ್ಣ, ಇದೆಲ್ಲ ಸರಿ ಇಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ತುಂಬ ಕನೆಕ್ಟ್ ಇದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ ಪಾಪ ಅವರು. ನಾವು ನೆನ್ನೆಲ್ಲ ನೋಡಿದ್ವಿ ಎಷ್ಟೆಲ್ಲ ಬೇಜಾರಾಗಿದ್ರು ಅಂತ. ಸೊ ಹಿಂಗಿರುವಂಥ ವ್ಯಕ್ತಿನ ಹಿಂಗೆಲ್ಲ ಟ್ರೀಟ್ ಮಾಡಬಾರ್ದು. ಏನೇ ವಿಷಯಗಳಿರಲಿ ಅದನ್ನು ಹೇಳುವಂಥ ರೀತಿಗಳು ಕೂಡ ಇರುತ್ತೆ. ಬದಲಾವಣೆ ಅವಶ್ಯಕತೆ ಇತ್ತು, ಬಟ್ ಈ ಲೆವೆಲ್ಗೆ ಏನೋಪ್ಪ. ತುಂಬ ವಿಷಯಗಳಿದೆ, ಮಾತಾಡ್ತೀನಿ ಆಮೇಲೆ ಎಪಿಸೋಡ್ ನೋಡಿ, ಇವಾಗಲೇ ಮಾತಾಡೋದು ಬೇಡ, ಮಾತಾಡೋಣ, ಓಕೆನಾ? ಆ್ಯಂಡ್ ಇವಾಗ ಇನ್ನೊಂದು ಟಾಸ್ಕು. ಈ ಟಾಸ್ಕ್ ನಾವು ಟೋಟಲ್ ನಾಲ್ಕು ಜನ ಆಡಬೇಕಾಗುತ್ತೆ ಒಂದು ಟೀಮಿಂದ. ಆ್ಯಂಡ್ ಒಬ್ಬರು ಉಸ್ತುವಾರಿ ಕೂಡ ಮಾಡಬೇಕಾಗುತ್ತೆ, ಅಪೋಸಿಟ್ ಟೀಮಿಂದ ಬಂದು ಉಸ್ತುವಾರಿ ಮಾಡ್ತಾರೆ, ಓಕೆನಾ? ಸೊ ಇಲ್ಲಿ first, second, third and fourth ಈ ಥರ ಇರುತ್ತೆ. ಆ್ಯಂಡ್ ಇವಾಗ ಫಸ್ಟ್ ಯಾರು ಆಡ್ತಿದ್ದಾರೆ ಅಂದರೆ ತ್ರಿವಿಕ್ರಮ್ ಅವರು. ಅದಾದಮೇಲೆ ಆ ಬಾಲ್ ಹಾಕೋದಿದೆಯಲ್ಲ, ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ. ಸೊ ಆ ಬಾಲ್ನ ತೊಗೊಂಡೋಗ ಬುಟ್ಟಿರುತ್ತಲ್ಲ, ಅಲ್ಲಿಗೆ ಹೋಗಂಗೆ ಮಾಡಬೇಕು. ಸೊ ಇದು ಮೇನ್ ಇರುವಂಥದ್ದು. ಆ್ಯಂಡ್ ಇದನ್ನು ಫಸ್ಟ್ ಮಾಡಿ ಕಂಪ್ಲೀಟ್ ಮಾಡಿದ್ರೆ ನೆಕ್ಸ್ಟ್ ಅವ್ರಿಗೆ ಹೋಗುತ್ತೆ, ಇಲ್ಲಾಂದರೆ ಅದು ಅಲ್ಲೇ ಇರಬೇಕಾಗುತ್ತೆ. ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ತ್ರಿವಿಕ್ರಮ್ ಅವರು ಫಸ್ಟು, ಅದಾದಮೇಲೆ ಗೌತಮಿ, ಅದಾದಮೇಲೆ ಮೋಕ್ಷಿತಾ ಆ್ಯಂಡ್ ಚೈತ್ರ ಕುಂದಾಪುರ ಅವರು. ಅಲ್ಲ ಗುರು, ಚೈತ್ರ ಕುಂದಾಪುರ ಅವರು ಇಲ್ಲೂ ಆಟ ಆಡ್ತಿದ್ದಾರೆ, ನಿನ್ನೆ ಕೂಡ ಆಟ ಆಡಿದ್ದಾರೆ. ಮತ್ತು ಬೆಳಗ್ಗೆ ಯಾಕೆ ಅಷ್ಟೊಂದು ಬಾಯ್ ಬಡ್ಕೊಂಡು ಕಣ್ಣೀರು ಹಾಕ್ತಿದ್ರು ಗೊತ್ತಿಲ್ಲ. ಕ್ಯಾಪ್ಟನ್ಸಿ ಟಾಸ್ಕ್ ಮಿಸ್ ಆಗಿ ಮಿಸ್ ಆಗಿದೆ ಅಂತನಾ ಅಷ್ಟೊಂದೆಲ್ಲ ಕಣ್ಣೀರು ಇರುವಂಥದ್ದು ಗೊತ್ತಿಲ್ಲ, ಕಾದು ನೋಡೋಣ. ಒಟ್ಟಿನಲ್ಲಿ ಅವ್ರಿಗೆ ಆಟ ಆಡೋದಕ್ಕೆ ಎರಡು ಗೇಮ್ ಸಿಕ್ಕಿದೆ ಗುರು, ಅದಕ್ಕೆ ಖುಷಿ ಇರಬೇಕು, ಖುಷಿ ಪಡಬೇಕು. ನೋಡುವ ಏನಾಗಿದೆ ಏನು ಕತೆ ಅಂತ. ಆ್ಯಂಡ್ ಶಿಷ್ಯರು ಉಸ್ತುವಾರಿ ಮಾಡ್ತಾಯಿದ್ದಾರೆ. ಇನ್ನೊಂದು ಸೈಡ್ ಅಂತ ಬಂದಾಗ ಮಂಜಣ್ಣ ಉಸ್ತುವಾರಿ ಮಾಡ್ತಿದ್ದಾರೆ. ಫಸ್ಟು ರಜತ್ತು, ಅದಾದಮೇಲೆ ಐಶು, ಅದಾದಮೇಲೆ ಗೋಲ್ಡ್ ಸುರೇಶು, ಅದಾದಮೇಲೆ ಹನುಮಂತಣ್ಣ. ಸೊ ಇಷ್ಟಿರುವಂಥದ್ದು. ಗೇಮ್ ತುಂಬ ಚೆನ್ನಾಗಿದೆ, ಕಷ್ಟನೂ ಕೂಡ ಇದೆ, ಇದು ಅಷ್ಟೊಂದು ಈಸಿ ಇರೋದಿಲ್ಲ, ಚೆನ್ನಾಗಿ ಮಾಡ್ತಾ ಹೋಗ್ತಾ ಇದ್ದಾರೆ. ಆ್ಯಂಡ್ ಈ ಟಿ ಇವೆರಡಲ್ಲಿ ಗೆದ್ದಿರೋದು ಟೀಮ್ ಯಾವುದಪ್ಪ ಅಂದರೆ ಅದು ಹನುಮಂತಣ್ಣ ಅವರ ಟೀಮೇ. ಯಾಕಂದ್ರೆ ನಮಗೆ ಬೆಳಗ್ಗೆ ಪ್ರೊಮೋದಲ್ಲಿ ಗೊತ್ತಾಗುತ್ತೆ ಲಾಸ್ಟಲ್ಲಿ ಎಲ್ಲ ಗೇಮ್ಗಳನ್ನು ಕೂಡ ಗೆದ್ದಿರೋದು ಹನುಮಂತಣ್ಣ ಅವರ ಟೀಮ್ ಅಂತ. ಸೊ ಈ ಟಾಸ್ಕ್ ಕೂಡ ಅವರೇ ಗೆದ್ದಿರ್ತಾರೆ ಅಂತ ಅನ್ಕೋತೀನಿ. ನೋಡೋಣ ಏನೇನು ಮಾಡ್ತಾರೆ ಏನು ಕತೆ ಅಂತ. ಸೊ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಇವಾಗ ಇದೇ ಪ್ರೋಮೋದಲ್ಲಿ ಒಂದಿಷ್ಟು ಮಾತುಗಳು ಬಂದಿದೆ, ಅದ್ರ ತಕ್ಕಂತೆ ಮಾತಾಡ್ತಾ ಹೋಗೋಣ ಬನ್ನಿ.
ಚೆಂಡು ಅಡೆತಡೆಗಳನ್ನು ದಾಟಿ ಅಲ್ಲಿರುವ ಬುಟ್ಟಿ
ಆ್ಯಕ್ಚುಲಿ ಆ ಜಾಗಗಳನ್ನ ಅಬ್ಸರ್ವ್ ಮಾಡಿದ್ರೆ ತುಂಬ ಕಷ್ಟ ಇದೆ ಗುರು. ಪ್ರೀವಿಯಸ್ ಪ್ರೋಮೋ ಬಂದಿತ್ತು ನೋಡ್ಬೋದು ನೀವು, ಅಷ್ಟೇ ಈಸಿ ಇಲ್ಲ, ತುಂಬ ಕಷ್ಟ ಇದೆ. ನಮಗೆ ಏನೋ ಒಂದು ಹತ್ತು ಹದಿನೈದು ನಿಮಿಷ ಆಗ್ತಾರೆ, ಬಟ್ ಅದು ಎಷ್ಟು ಅವರ್ಗಳು ತೊಗೊಂಡಿರುತ್ತೆ.
ಬೀಳಿಸಬೇಕು.
ಆ್ಯಂಡ್ ಇಲ್ಲಿ ಹನುಮಂತಣ್ಣ ರಿಯಾಕ್ಷನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಪ್ರೀವಿಯಸ್ ಪ್ರೋಮೋದಲ್ಲಿ ಕೂಡ ಅಷ್ಟೇ ಚೆನ್ನಾಗಿತ್ತು, ಬಟ್ ಅದಕ್ಕೆ ಸ್ವಲ್ಪ ಭವ್ಯಗೌಡರು ಕೂಡ ಗರಂ ಆಗಿದ್ರು. ಕಾರಣ ಏನಪ್ಪ ಅಂದರೆ ಸುಮ್ಮನೆ ಗಾಬರಿ ಬಿಡಿಸಿದ್ದಾರೆ ಅವ್ರನ್ನ ಅಂದ್ಬಿಟ್ಟು, ಅದು ಸತ್ಯ ಅಂತ ಅನಿಸ್ತು.
ಏನು ಗುರು ಈ ಥರ ರಿಯಾಕ್ಷನ್ ಕೊಡ್ತಾರೆ ನಮ್ಮ ಅಣ್ಣ ಹನುಮಂತಣ್ಣ ಮಸ್ತು. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ, ಒಂದು ಫಸ್ಟು ತ್ರಿವಿಕ್ರಮ್ ಅವರು ಕೆಲಸ ಮುಗಿಸಿದ್ದಾರೆ, ಅಂದರೆ ಟಾಸ್ಕಲ್ಲಿ ಏನು ಹಾಕಬೇಕಾಗಿತ್ತು ಅದನ್ನು ಮಾಡಾಗಿದೆ. ಅದಾದ ಮೇಲೆ ಗೌತಮಿ ಅವ್ರ ಕೈಲಿ ಆಗಿಲ್ಲ, ತುಂಬ ಸಲ ಬಿಡಿಸ್ತಿರುವಂಥದ್ದು ಅವರ ರಿಯಾಕ್ಷನ್ ಗೊತ್ತಾಗ್ತದೆ.
ಆಕಾಶ.
ಸೊ ಇಲ್ಲಿ ಸಾಂಗ್ ಹೇಳಿದಾರೆ ಆಕಾಶದಲ್ಲಿ ಅಂತ, ಅದಕ್ಕೆ ಸೌಂಡ್ ಮಾಡ್ತಿರುವಂಥದ್ದು ಯಾರಪ್ಪ ಅಂದರೆ ನಮ್ಮ ಶಿಶಿರವರು. ಅರ್ಥ ಆಗ್ತಿಲ್ಲ ಈಗ ಅವ್ರಿಗೆ ಸಾಂಗ್ ಕೂಡ ಆಡೋಂಗಿಲ್ವಾ? ಮೊದಲೆಲ್ಲ ಸುಮಾರು ಜನ ಸೌಂಡ್ ಮಾಡ್ತಿದ್ದೆಲ್ಲ ಏನೂ ಮಾತಾಡಿರಲ್ಲ ಅಂತ ಅನ್ಸುತ್ತೆ. ಈಗ ಒಂದು ಸಾಂಗ್ ಆಡ್ತಿರೋದು ತಪ್ಪಾಗಿ ಕಾಣಿಸುತ್ತೆ. ಅದರಲ್ಲೂ ಕೂಡ ಇಲ್ಲಿ ಯಾಕೆ ಸಾಂಗ್ ಆಡಿರೋದ್ರ ಬಗ್ಗೆ ನಾನು ಒಂದು ಪಾಸಿಟಿವ್ ಮಾತಾಡ್ತಿದ್ದೀನಿ ಅಂದರೆ, ನಿಮಗೆ ಗೊತ್ತಿದೆ ಮೆಣಸಿಕಾಯಿ ತಿಂದಾಗ ಅಷ್ಟೆಲ್ಲ ಇದು ಮಾಡ್ಬೇಕಾದ್ರೆ ಸಾಂಗ್ ಆಡೋಕ್ಕೆ ಕೇಳ್ತಾರೆ ಗೌತಮಿ ಅವರು. ಸೊ ಅನ್ ಯಾರು ಅದೇ ಟೀಮ್ ಆಗಿರೋದ್ರಿಂದ ಈಗ ನಮ್ಮ ಮಂಜಣ್ಣವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಗೌತಮಿ ಅವ್ರಿಗೆ ಸ್ವಲ್ಪ ಬೂಸ್ಟ್ ಸಿಗಲಿ ಅಥವಾ ಸ್ವಲ್ಪ ತಾಳ್ಮೆಯಿಂದ ಆಡಲಿ ಅಂದ್ಬಿಟ್ಟು ಒಂದು ಸಾಂಗ್ ಆಡ್ತಾ ಇದ್ದಾರೆ ಅಷ್ಟೇ. ಅದಕ್ಕೂ ಕೂಡ ಒಂದಿಷ್ಟು ವಿಷಯಗಳಾಗ್ತದೆ, ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಬಟ್ ಇವಾಗ ಮ್ಯಾಟ್ರ್ ಆಗೋದು ಹೆಂಗೆ ಗೊತ್ತಾ, ಗೌತಮಿ ಅವರು ಈ ಸಾಂಗ್ ಆಡಿರೋದಕ್ಕೆ ಒಂದಿಷ್ಟು ರಿಯಾಕ್ಷನ್ ಕೊಡ್ತಾರಾ ಅಂತ ಕಾದು ನೋಡಬೇಕು. ಅದಾದಮೇಲೆ ತುಂಬ ವಿಷಯಗಳು ಮಾತಾಡೋದಿದೆ.
ನೀನ್ ಆಗ್ತಿಲ್ಲ. ನೀನ್ ಏನಕ್ಕೋ ಹಿಂಗ್ ಮಕರ್ ಮಾಡ್ತಿದ್ಯಾ?
ನಾನು
ಸೊ ಈಗ ಆಡುವಂಥ ವಿಷಯಕ್ಕೆ ಸಾಂಗ್ ವಿಷಯದಂಥ ದೊಡ್ಡ ಪ್ರಾಬ್ಲಮ್ ಅಲ್ಲ ಗುರು. ಇನ್ಫ್ಯಾಕ್ಟ್ ಅದು ಏನು ಡಿಸ್ಟರ್ಬ್ ಮಾಡೋದು ಆ ಥರನೂ ಅಲ್ಲ, ಬಟ್ ಆ ರೂಲ್ಸ್ ಹೆಂಗಿರುತ್ತೆ ಅಂತ ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಇವಾಗ ಮಂಜಣ್ಣ ಸಾಂಗ್ ಆಡಿದ್ದಕ್ಕೆ ಇಷ್ಟೆಲ್ಲ ರಿಯಾಕ್ಟ್ ಮಾಡ್ತಾರೆ ಅಂದರೆ, ಬೇರೆ ಮಾತಾಡಿದಾಗಲೂ ಕೂಡ ನಾರ್ಮಲಾಗಿ ಒಂದಿಷ್ಟು ಇದೆಲ್ಲ ಹನುಮಂತಣ್ಣ ಪ್ರೀವಿಯಸ್ಗೆ ಇದರೆಲ್ಲ ಮಾಡಿರೋದಿದೆಯಲ್ಲ, ಸೊ ಅದಕ್ಕೆಲ್ಲ ಇದೇ ರೀತಿ ರಿಯಾಕ್ಟ್ ಮಾಡಿರ್ತಾರೆ ಅಂತ ಕೂಡ ಕಾದು ನೋಡಬೇಕು. ಬಟ್ ಉಸ್ತುವಾರಿಯಿಂದ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಏನು ಗೊತ್ತಾ, ಇವ್ರ ಟೀಮು, ಸೊ ಇವರು ಅಷ್ಟೊಂದು ಅವಶ್ಯಕತೆ ತಲೆ ತಲೆ ಕೆಡ್ಸ್ಕೊಂಗಿಲ್ಲ. ಇನ್ಫ್ಯಾಕ್ಟ್ ಇಲ್ಲಿ ಮಂಜಣ್ಣನೇ ಇದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಕಾಗಿತ್ತು, ಯಾಕಂದರೆ ಇಲ್ಲಿ ಅವ್ರ ಟೀಮಲ್ಲಿ ಸ್ವಲ್ಪ ಡಿಸ್ಟರ್ಬ್ ಆಯ್ತು, ಅವ್ರು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಶಿಷ್ಯರು ತಲೆ ಕೆಡ್ಸ್ಕೊತಿದ್ರೆ ಗುಡ್ ಮೂವ್ ಅಂತ ಅನ್ಸುತ್ತೆ.
ಆಡ್ತೀನೋ ಸಾಯ್ತೀನೋ, ದಯವಿಟ್ಟು ಈ ಕಡೆ ತಿರುಗಬೇಡಿ. ನೀವು
ಹಾಡ್ತೀನೋ ಸಾಯ್ತೀನೋ ದಯವಿಟ್ಟು ಇದ ತಿರುಗಬೇಡಿ. ಪಾಸಿಟಿವ್ ಗೌತಮಿಯವರ ಮಾತುಗಳು ಪಾಸಿಟಿವ್ ಆಗಿ ಇಲ್ಲ ಅಂತ ಅನಿಸುತ್ತೆ. ಅಂದರೆ ಯೋಚನೆ ಮಾಡಬೇಕಾಗುತ್ತೆ, ನಾನು ಒಬ್ಬ ನನ್ನ ನನ್ನ ಮಾತು ತುಂಬ ಚೆನ್ನಾಗಿ ಕೇಳ್ತಿದ್ದಾರೆ ಅಂದರೆ ಅವ್ರಿಗೆ ಏನೋ ಒಂದು ಸ್ವಲ್ಪ ಬೆಲೆ ಕೊಡಬೇಕಾಗತ್ತೆ. ಇಲ್ಲಿ ಗೌತಮಿಯವರು ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಚೇಂಜ್ ಆಗಿ ಪ್ರಾಬ್ಲಮ್ ಅಲ್ಲ, ನೀವು ಬದಲಾಗಿ ನಿಮ್ಮ ಗೇಮ್ ನೀವು ಆಡಿ, ಅದರಲ್ಲಿ ಯಾವುದೇ ಯಾವುದೇ ರೀತಿಯಾದ ಇಶ್ಯೂ ಇಲ್ಲ. ಆದರೆ ನಿಮ್ಮ ಜೊತೆ ಇದ್ದಂಥ ಒಬ್ಬ ಸ್ಪರ್ಧಿಗೆ ಎಷ್ಟು ಕಷ್ಟ ಆಗ್ಬೋದು ಅಂತ ಒಂದು ಪಾಸಿಟಿವ್ ಥಿಂಕ್ ಮಾಡೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಭಗವಂತ ನೀವೇ ನಂಬಿರುವಂಥ ಅಮ್ಮ ನೋಡ್ತಾ ಇರ್ತಾರೆ, ಯಾಕೆ ಅದು ಕಾಣಿಸ್ತಾ ಇಲ್ವಾ? ಆ್ಯಂಡ್ ಮಂಜಣ್ಣ ತುಂಬ ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ ಗುರು, ಇದೆಲ್ಲ ಒಳ್ಳೇದಲ್ಲ ಅನ್ಸುತ್ತೆ.
ಮಾಡೋ ಮಿಸ್ಟೇಕ್ಗಳಿಗೆ ನನಗೆ ಬಹಳಷ್ಟು ಬ್ಲೇಮ್ಗಳು ಬಂದಿದೆ.
ನಿಜ ಹೇಳಬೇಕು ಅಂದರೆ ಇವರೇ ಒಂದು ಸಲ ಒಪ್ಕೊಂಡಿದ್ರು, ನಾನು ಮಾಡುವಂಥ ನನಗೆ ಬೀಳುವಂಥ ಬಾಣ ನಿಮಗೆ ಬೀಳ್ತದೆ, ನಿಮಗೆ ಬಾಣ ಬೀಳ್ತಾರೆ, ಅದು ನಮ್ಗೆ ಬೀಳ್ತದೆ ಅಂತ. ಅಂದರೆ ಎರಡು ಕಡೆನೂ ಆಗ್ತದೆ. ಸೊ ಇಷ್ಟು ದಿನ ಹೇಳ್ದಿರೋ ಪ್ರಾಬ್ಲಮ್ ಇವಾಗ ದೊಡ್ಡದಾಗಿ ಆಗ್ತಿದೆ. ಆಗಿದ್ರೆ ಏನಪ್ಪ, ಇವಾಗ ಆಕಾಶದ ಯಾವುದೋ ಸಾಂಗ್ ಬಂತು ನೋಡಿ, ಆ ಸಾಂಗ್ ಬಗ್ಗೆ ಏನಾರು ಬಂತು ಅಂದರೆ ನಾನು ಏನು ಕೇಳಿದೆ ಅಂದರೆ, ಅವತ್ತು ಸಾಂಗ್ ಆಡಿ ಅಂತ ಇವರೇ ಹೇಳಿದ್ದು, ಅವತ್ತೇನು ಪ್ರಾಬ್ಲಮ್ ಇಲ್ಲ. ಇವತ್ತು ಸಾಂಗ್ ಆಡಿದ್ರೆ ತಪ್ಪು ಅನ್ನೋ ರೀತಿ ಆಯಿತು ಅಂದರೆ ಮಾತಾಡೋದು ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಪಾಪ ಗುರು ಮಂಜಣ್ಣ.
ಸತಿ ಇದನ್ನೇ
ಆಮೇಲೆ ಹೇಳೋದು ತಪ್ಪಲ್ಲ, ಈಗ ನಾನು ಗೌತಮಿನ ಏನೇ ಹೇಳ್ತಿದ್ದಾರೆ ಅದೆಲ್ಲ ಹೇಳಿ, ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಮಂಜಣ್ಣ ತುಂಬ ಹಾರ್ಷಾಗಿ ಏನಾದ್ರು ಪ್ರಾಬ್ಲಮ್ ಅಂದರೆ ನೋವಾಗಬೇಕು ಆ ರೀತಿ ಹೇಳ್ತಿದ್ದಾರೆ ಎಲ್ಲ ವಿಷಯಗಳನ್ನು. ಅದು not okay ಅಂತ ಅನ್ಸುತ್ತೆ ಗುರು. ಇದೆಲ್ಲ ನಾವು ಇಷ್ಟು ದಿನ ಪಾಸಿಟಿವಿಟಿ ಗೌತಮಿಯವರ ನೋಡಿದಂಥದ್ದು ಚೇಂಜ್ ಆಗ್ತಿದ್ದಾರೆ, ಇಷ್ಟು ಮಟ್ಟಿಗೆ ಚೇಂಜ್ ಆಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ.
Why come
no, ಒಳಗ್ ಬರೋ ಹಾಗಿಲ್ಲ ಪ್ಲೀಸ್.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಕ್ಯಾಪ್ಟನ್ ಆಗಿದ್ದೇ ಇದ್ದು ಎಲ್ಲ ಅದ್ಲು ಬದಲು ಗುರು. ನೋಡುವ ಏನೇನು ಮಾಡ್ತಾರೆ ಏನು ಕತೆ ಅಂತ. ನನಗೆ ಯಾಕೋ ಮಂಜಣ್ಣ ಪಾಪ ಅಂತ ಅನಿಸುತ್ತೆ, ಗೊತ್ತಿಲ್ಲ ಯಾಕೆ ಅಂತ. ಬಟ್ ಮಂಜಣ್ಣ ಬದಲಾದರೆ ಒಳ್ಳೆಯದು, ಇಲ್ಲಾಂದರೆ ಇವರು ತಮ್ಮನ್ನು ಬಡ್ದು ಬಾಯಿಗೆ ಹಾಕೋತಾರೆ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಫಿಸಿಕಲಿಂದ ಸೋಲ್ಸೋಕ್ಕಾಗಲ್ಲ, ಬಟ್ ಮೆಂಟಲಿ ಏನು ಬೇಕೋ ಆಟ ಆಡ್ಬೋದು. ಆಟ ಆಡ್ತಿದ್ದಾರೆ ಅನ್ನೋ ರೀತಿ ಕಾಣಿಸುತ್ತೆ. Not okay ಅಷ್ಟೇ. ಫ್ರೆಂಡ್ಶಿಪ್ಗೆಲ್ಲ ಬೆಲೆನೇ ಇಲ್ಲ ಗುರು ಇವಾಗೆಲ್ಲ ಅನಿಸುತ್ತೆ. ಸಿಗೋಣ ಮತ್ತೆ. Thank you guys, love you guys, bye.